ನಮಸ್ಕಾರ, welcome to my YouTube channel Bindaas Paru vlog YouTube ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ಹಾಗೆ ವಿಡಿಯೋ ನೋಡಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಿವತ್ತು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ Bangaloretoshivamogga night journey ಹೇಗಿರುತ್ತೆ ಅಂತ ಹೇಳಿ. ಬಟ್ ಈ ಸರಿ ಮಳೆ ಬರ್ತಾಯಿತ್ತು, ಹಾಗಾಗಿ ಆಟೋ ಬುಕ್ ಮಾಡಿದೆ. ಆಟೋ ಬಂದ ತಕ್ಷಣ ಕೆಂಪೇಗೌಡ ಬಸ್ ಸ್ಟ್ಯಾಂಡಿಗೆ ಹೊರಟೆ. ಈ ಸರಿ ನಾನು ಬಸ್ಸಲ್ಲೇ ಹೊರಡೋಣ ಅಂತ ಹೇಳಿ ಮಳೆ ಬರ್ತಾಯಿತ್ತು, ಹಾಗಾಗಿ ರೀಚ್ ಆಗ್ತಾ ಇದ್ದೀನಿ. ಇನ್ನೇನು ಕೆಂಪೇಗೌಡ ಬಸ್ ಸ್ಟ್ಯಾಂಡು ಅಂದರೆ ಟರ್ಮಿನಲ್ 3ಗೆ ನಾನು ಟರ್ಮಿನಲ್ 3ಗೆ ಬುಕ್ ಮಾಡಿದ್ದೆ. ಬಟ್ ಆಟೋದವ್ರು ಹೇಳಿದ್ರು ಟರ್ಮಿನಲ್ 3 ಎಲ್ಲ ಶಿವಮೊಗ್ಗ ಬಸ್ ನಿಲ್ಲೋದು ಕೆಂಪೇಗೌಡ ಬಸ್ ಸ್ಟಾಪ್ ಟರ್ಮಿನಲ್ 2ಗೆ ನಾವು ಹೋಗಬೇಕು. ಹಾಗೆ ಬಂದೆ, ಒಂದು ಬಸ್ ಇತ್ತು, 9:30 ಹೊರಡೋ ಬಸ್ಸು 10:30 ಆದರೂ ಹೋಗಿರಲಿಲ್ಲ. ನನಗೆ ಬಸ್ ಕೂಡ ಸಿಕ್ತು ಫ್ರೀ. ನೋಡಿ, ಬೆಂಗಳೂರು ಟು ಶಿವಮೊಗ್ಗ ಫ್ರೀಯಾಗಿ ಹೊರಟಿದ್ದೀನಿ. ಎಷ್ಟೊಂದು ದುಡ್ಡು ಉಳಿಯುತ್ತಲ್ಲ, ಅದೇ ಒಂದು ಖುಷಿ ಆಗುತ್ತೆ ಮನಸ್ಸಲ್ಲಿ. ಹೆಣ್ಮಕ್ಳಿಗೆ ದುಡ್ಡು ಉಳಿದ್ರೆ ಇನ್ನೂ ಖುಷಿ. ಇದು ನನಗೆ ಡೈರೆಕ್ಟ್ ಗಾಡಿ Shivamogga to Bengaluru to Shiralakoppa. But ತುಂಬ ಖುಷಿ ಆಯಿತು ನನಗೆ, ಎಲ್ಲೂ ಇಳಿಯೋ ಹಾಗಿಲ್ಲ. ಹಾಗಾಗಿ ಸೀಟ್ ಕೂಡ ಸಿಕ್ತು. KSRTC ಬಸ್ಸಲ್ಲಿ ಹೋಗೋಕ್ಕೆ ಇನ್ನೊಂದು ಬೇಜಾರು ಅಂದರೆ ಕೂತ್ಕೊಂಡೇ ಹೋಗಬೇಕು, ಕಾಲು ಕೈ ಎಲ್ಲ ನೋವು ಬಂದುಬಿಡುತ್ತೆ. ಆದ್ರೂ ಬಸ್ಸಿಗೆ ಹೋಗೋಣ ಅಂತ ಹೇಳಿ ಹೊರಟೆ ನಾನು. ಸೀಟ್ ಕೂಡ ಸಿಕ್ತು. ಬುಕ್ಕಿಂಗ್ ಮಾಡೋರು ಬರ್ತಾರೆ, ಕಂಡಕ್ಟ್ರು ವೇಟ್ ಮಾಡ್ತಾಯಿದ್ರು. ಇಲ್ಲೇ ಹಾಗೆ 10:30ಗೆ ಬೆಂಗಳೂರು ಬಿಡ್ತು ಬಸ್ಸು. ಅದು ಯಾರು ಬುಕ್ಕಿಂಗ್ ಮಾಡಿದ್ರು ಅವ್ರನ್ನೆಲ್ಲ ವೆಯ್ಟ್ ಮಾಡಿ ಹತ್ತಿಸ್ಕೊಂಡು ಹೊರಡ್ತು ಬಸ್ಸು. ಇನ್ನೇನು ನನ್ನ ಜರ್ನಿ ಸ್ಟಾರ್ಟ್ ಆಯಿತು ಬೆಂಗಳೂರು ಟು ಶಿರಾಳಕೊಪ್ಪ. ಅಲ್ಲಿಗೆ ನಾನು ಡೈರೆಕ್ಟಾಗಿ ಬರೋದು. ಅಲ್ಲಿಂದ 3 ಕಿಲೋಮೀಟ್ರ್ ಊರಿಗೆ ಬರೋದಾಗತ್ತೆ. ಹಾಗೆ ಮಧ್ಯದಲ್ಲಿ ಒಂದು ಕಡೆ ನಿಲ್ಲಿಸ್ತಾರೆ ಹೆಣ್ಣು ವಾಶ್ರೂಮಿಗೆ ಅಂತ ಹೇಳಿ. ಯಾರಾದರೂ ಹೋಗೋರಿದ್ದರೆ ವಾಶ್ರೂಮಿಗೆ ಹೋಗ್ಬೋದು. ಇಲ್ಲಿ ನಿಲ್ಲಿಸಿದ್ದಾರೆ ನೋಡಿ, ಒಂದು ಕಡೆ ಸ್ಟಾಪ್ ಕೊಡ್ತಾರೆ. ಇಲ್ಲಿ ಸ್ಟಾಪ್ ಕೂಡ ಕೊಟ್ಟಿದ್ದರು. ವಾಶ್ರೂಮಿಗೆ ಹೋಗೋರು ಹೋಗಿ ಬಂದರು. ಅದಾದಮೇಲೆ ಮತ್ತೆ ಜರ್ನಿ ಸ್ಟಾರ್ಟ್ ಆಗುತ್ತೆ. ನನಗಂತೂ ತುಂಬ ಸುಸ್ತಾಗಿತ್ತು ವರ್ಕ್ ಮಾಡಿ ಬೇರೆ ಬಸ್ ಹತ್ತಿದ್ದಕ್ಕೆ. ಅದಾದಮೇಲೆ ನಾನು 6-7 ಓ ಕ್ಲಾಕಿಗೆ ಬಂದಾಯಿತು ಊರ ಕಡೆ. ನಮ್ಮೂರು ನೋಡ್ತಿದ್ದ ಹಾಗೆ ತುಂಬ ಖುಷಿ ಆಗ್ತಾಯಿತ್ತು. ಇವಾಗೆಲ್ಲ ಮಳೆ ಟೈಮ್ ಆಗಿರೋದ್ರಿಂದ ಹಚ್ಚ ಹಸಿರಿಂದ ಎಲ್ಲ ಕಂಗೊಳಿಸ್ತಾ ಇರೋದು. ಶಿರಾಳಕೊಪ್ಪ ಹತ್ತತ್ರ ಬರ್ತಿದ್ದಾಗೆ ಇನ್ನೂ ಖುಷಿ ಆಗ್ತಾಯಿತ್ತು. ಯಾಕೆ ಅಂತ ಹೇಳಿದ್ರೆ ಅಲ್ಲಿಂದ ಇಲ್ಲಿವರೆಗೂ ಫ್ರೀಯಾಗಿ ಆರಾಮಾಗಿ ಬಂದೆ ಅಂತ ಹೇಳಿ. ನಿದ್ದೆ ಸರಿಯಾಗಿ ಆಗಲ್ಲ, ಆದರೂ ಕಂಫರ್ಟಬಲ್ ಆಗಲ್ಲ ಕುತ್ಕೊಂಡೇ ಇರೋದಕ್ಕೆ. ಹಾಗೆ ಶಿರಾಳಕೊಪ್ಪ ರೀಚಾಗಿ ಅಲ್ಲಿಂದ ಆಟೋ ಮಾಡಿಸ್ಕೊಂಡು ನಮ್ಮೂರು ಹಾದಿ ಹಿಡ್ದಾಯಿತು. ಇದು ನಮ್ಮೂರು ರೋಡು. ಅಂಕಲ್ ಒಬ್ಬರು ಪರಿಚಯ ಇದ್ದಾರೆ, ನಾನು ಬರಬೇಕಾದ್ರೆ ಅವರೇ ಯಾವಾಗಲೂ ಡ್ರಾಪ್ ಕೊಡ್ತಾರೆ.
ಎಲ್ಲೆಲ್ಲಿ ಹೋಗಿರ್ತೀವೋ ಅಲ್ಲಲ್ಲೊಬ್ಬರು ಸಿಗ್ತಾರೆ, ಅವರಿಗೂ ಒಂದು ನಮ್ಮ ಕಡೆಯಿಂದ ಹೆಲ್ಪ್ ಆಗುತ್ತೆ. ಇದು ನಮ್ಮೂರ ಕೆರೆ, ನಮ್ಮೂರಿಗೆ ಬಂದಾಯಿತು ನೋಡಿ. ನಮ್ಮೂರ ಕೆರೆ ಹೇಗೆ ಕಾಣ್ತಾ ಇದೆ, ನಮ್ಮನ್ನು welcome ಮಾಡೋ ರೀತಿ ಚೆನ್ನಾಗಿದೆ. ಇದು ದೊಡ್ಡ ಕೆರೆ, ನಮ್ಮೂರ ಪಕ್ಕದಲ್ಲೇ ಇರೋದು. ಹೇಗೆ ಕಾಣ್ತಾ ಇದೆ ನೋಡಿ. ಹೇಗೆ ನಮ್ಮೂರನ್ನ ರೀಚ್ ಮಾಡಾಯಿತು, ಬೆಂಗಳೂರು ಟು ನಮ್ಮೂರು. ಅದಾದಮೇಲೆ ನನಗೆ ಏನೂ ತಿಂಡಿ ತೊಗೊಳಕ್ಕೆ ಆಗಲಿಲ್ಲ, ಯಾಕೆಂದರೆ ಮಳೆ ಕೂಡ ಬರ್ತಾಯಿತ್ತು. ಬಟ್ ಇದು ನಾನು ತಿನ್ನೋಕ್ಕೆ ಅಂತ ತೊಗೊಂಡಿರೋದು, ಅವ್ರಿಗೆ ಕೊಡ್ತಾಯಿದ್ದೀನಿ. ಮನೇಲಿ ಮಕ್ಕಳು ವೇಟ್ ಮಾಡ್ತಾಯಿದ್ರು. ಚೆರಿ ತೊಗೊಂಡಿದ್ದೆ, ತುಂಬ ತಿಂಡಿ ತೊಗೊಬರ್ದಿದ್ದೆ. ಬಟ್ ನಾನು ಬೇಗ ಬಂದಿರೋದ್ರಿಂದ ಯಾವ ಅಂಗಡಿನೂ ಓಪನ್ ಇರಲಿಲ್ಲ. ಸ್ವಲ್ಪ ತಿಂಡಿ ತೊಗೊಂಡು ಬಂದಿದ್ದಾಗಿತ್ತು. ಹಾಗಾಗಿ ಅವ್ರ ಜೊತೆ ಸ್ವಲ್ಪ ಆಟ ಆಡಿ, ಅವರಿಗೆ ತುಂಬ ಇಷ್ಟ ನಾನು ಬಂದರೆ ಈ ಥರ ಆಟಗಳನ್ನು ಆಡಿಕೊಂಡು ಚೇಷ್ಟೆ ಮಾಡಿಕೊಂಡು. ಸಂಜೆ ಆಯಿತು ನೋಡಿ. ಇದು ಹೊಸ ಅವನಿಗೆ ಅಂತ ಆಟಿಕೆ ಸಾಮಾನು ತಂದಿದ್ದದು, ನಾನಲ್ಲ, ಅವರ ಮಮ್ಮಿ. ಮಕ್ಕಳಿಗೆ ಆಟದ ಸಾಮಾನು ಅಂತ ಹೇಳಿದ್ರೆ ಅದನ್ನು ಹಾಳು ಮಾಡೋವರೆಗೂ ಆಟ ಆಡ್ತಾನೆ ಇರೋದು. ಅದಾದಮೇಲೆ ನನ್ನ ಅಳಿಯ ಮೊರಾರ್ಜಿ ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಅಂತ ಹೇಳಿ ಎಲ್ರಿಗೂ ಸ್ವೀಟ್ ಹಂಚ್ದ. ಒಂಥರ ಖುಷಿ ಆಯಿತು. ಇವನು ನನ್ನ ಅಳಿಯ. ಅವನು ಒಂದು ಸ್ಕೂಲಿಗೆ ಹೋಗಿ ಶಿಕ್ಷಣ ತಗೋಬೇಕು ಅನ್ನೋದು ನಮ್ಮ ಆಸೆ. ಹಾಗಾಗಿ ಅವನು ಕೂಡ ಇನ್ನು ಸ್ಕೂಲಿಗೆ ಹೋಗ್ತಾನೆ ಮೊರಾರ್ಜಿ ಸ್ಕೂಲಿಗೆ ಅಂತ ಹೇಳಿ ಎಲ್ರಿಗೂ ಸ್ವೀಟ್ ಹಂಚ್ದ. ಹಾಗೆ ಮನೇಲಿ ಎಲ್ರಿಗೂ ಸ್ವೀಟ್ ಕೊಡಿಸಿ ತಿನ್ನಿಸಿ ಒಂಥರ ಚೆನ್ನಾಗಿತ್ತು.
Thank you ಅನ್ನ. ನೀ ಹೇಳಲ್ಲ. ತಿನ್ಸು ತಿನ್ಸು, ಬೇಗ ಅವಳು ತಿಂದ್ಬಿಡ್ತಾಳೆ. ನೀ ತಿನ್ಸು ಬಾವುಗ. ಇಲ್ಲೇ ಪುಟ್ಕೊಂಡ್. ಹೇಳ್ರಿ ಅವನಿಗೆ ಏನಾರ ಅಜ್ಜ ಅಜ್ಜಿ. ಏ ಹೊಳ್ತದ ಮೊದಲ ಮೊಮ್ಮಗ, ಮೊದಲ ಮೊಮ್ಮಗ.
ಡ ಢಮ ಢ ಢಕ್ಕೆ ಣ ಹಣ ತ ತಬಲ ಥ
ಢ ಡಮರು. ಢ ಢಕ್ಕೆ. ಣ ಹಣ. ತ ತಬಲ. ಥ ಥರ್ಮಸ.
ಧ Dasara ಧ ಧರಣಿ ನ ನವಿಲು ಪ ಪಕ್ಷಿ ಫ ಫಲ
the Dasara. ಧ ಧರಣಿ. ನ ನವಿಲು. ಪ ಪಕ್ಷಿ. ಫ ಫಲ.
ಬ ಬಕ ಭ ಭತ್ತ.
ಭ ಬಕ. ಭ ಭತ್ತ. ಇದು.
ಮ ಮನೆ.
ಮ ಮನೆ.
ಯ ಯಕ್ಷಗಾನ.
ಯ ಯಕ್ಷಗಾನ.
ರ ರಥ.
ರ ರಥ.
ಲ ಲವಂಗ.
ಲ ಲವಂಗ.
ವ ವಜ್ರ.
ವ ವಜ್ರ.
ಶ.
ಶ.